ವಿಶ್ವದ ಅತಿದೊಡ್ಡ ಆಹಾರ ಮತ್ತು ಪಾನೀಯ ವ್ಯಾಪಾರ ಪ್ರದರ್ಶನಗಳಲ್ಲಿ ಒಂದಾದ Gulfood two thousand twenty five Dubai World Trade ಸೆಂಟರ್ನಲ್ಲಿ ಆರಂಭಗೊಂಡಿದ್ದು, ಇದು ನೂರ ಇಪ್ಪತ್ತೊಂಬತ್ತು ದೇಶಗಳಿಂದ ಐದು ಸಾವಿರದ ಐನೂರಕ್ಕೂ ಹೆಚ್ಚು ಪ್ರದರ್ಶಕರನ್ನು ಒಳಗೊಂಡಿದೆ. ಇಪ್ಪತ್ನಾಲ್ಕು ಸಭಾಂಗಣಗಳು ಮತ್ತು ಒಂದು ಪಾಯಿಂಟ್ ಮೂರು ಮಿಲಿಯನ್ ಚದರ ಅಡಿಗಳನ್ನು ವ್ಯಾಪಿಸಿದೆ. ಇದು ಜಾಗತಿಕ ಆಹಾರ ವ್ಯಾಪಾರ ಕೇಂದ್ರವಾಗಿ ದುಬೈನ ಪಾತ್ರವನ್ನು ಬಲಪಡಿಸುತ್ತದೆ. ಆರು ಪ್ರಮುಖ ಉದ್ಯಮ ಸಂಘಗಳ ಅಡಿಯಲ್ಲಿ ನೂರ ಇಪ್ಪತ್ತೆರಡು ಮತ್ತು ಇನ್ನೂರ ನಲವತ್ತೆಂಟು ಸ್ವತಂತ್ರ ಪ್ರದರ್ಶಕರು ಸೇರಿದಂತೆ ಮುನ್ನೂರ ಎಪ್ಪತ್ತು ಕಂಪನಿಗಳು ಭಾಗವಹಿಸುವುದರೊಂದಿಗೆ ಭಾರತವು ಕಾರ್ಯಕ್ರಮದಲ್ಲಿ ಮಹತ್ವದ ಉಪಸ್ಥಿತಿಯನ್ನು ಹೊಂದಿದೆ. ಕೃಷಿ ಮತ್ತು ಸಂಸ್ಕರಿತ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರ, ಸಾಗರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರ, ಭಾರತದ ಗೋಡಂಬಿ ರಫ್ತು ಉತ್ತೇಜನ ಮಂಡಳಿ, ಅಸೋಚಮ್, ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟ ಮತ್ತು ಭಾರತೀಯ ರೈಲು ರಫ್ತು ಉತ್ತೇಜನ ಮಂಡಳಿಯಂತಹ ಪ್ರಮುಖ ಸಂಸ್ಥೆಗಳು ಭಾರತದ ಪ್ರಾತಿನಿಧ್ಯವನ್ನು ಮುನ್ನಡೆಸಿವೆ.